the petitioner was arrested yesterday 138 Procedure sir. last year, for the court office of i have completed the office of the tomorrow what to do sir what is the urgency he has been arrested because he did not appear yes, sir. there was earlier a counsel are you the same counsel i am same counsel sir. why did you not appear office of was uh, Raizu Raizu. no no why did you not appear before the court is the question when your client has engaged you why did you not appear? I have completed the office objection order. Second time. No, sir, Mister, please understand. The case was uh, NVW came to be issued because you did not appear and you didn't. You did not pay the amount in the trial court. Yes, sir. So yes, sir. no urgency. Let him be there in the jail. Yes, sir. Yes, sir. No, why? Why I should have any uh, show any mercy for him? Yes. You did not choose to do it, no. AAPI, AAPI okay. ತಮಗ್ ನೇರವಾಗಿ ಕೇಳ್ತಾ ಇದೀನಿ ತಮ್ಗೆ ಹಣ ಕೊಟ್ಟು ಕೇಸ್ನ ಎಂಗೇಜ್ ಮಾಡಿದ್ರು ಇಲ್ಲ ಸುಮ್ಮನೆ ಆಗಿತ್ತು ಕಂಪ್ಲೇಂಟ್ ಮಾಡಿ ನಾನ್ ಕೇಳಿದ ಪ್ರಶ್ನೆ ಅದಲ್ಲ ದುಡ್ಡು ಕೊಟ್ಟೆ ಮಾಡಿದ್ರು ಮತ್ತೆ ತಾವ್ ಯಾಕೆ ಬರ್ಲಿಲ್ಲ ಕೋರ್ಟ್ಗೆ ಆಫೀಸ್ ಆಗುತ್ತೆ ನೀವು ಸರಿಯಾಗಿ ಹಾಕ್ತಿದ್ರೆ ಆಫೀಸ್ ಅಬ್ಜೆಕ್ಷನ್ ರೈಸ್ ಮಾಡ್ತಾರೆ ಲಾಸ್ಟ್ ಮಾಡಿ ಮಾಡಿಬಿಡಿ ಅದನ್ನೇ ಅವ್ರಿಗೆ ಹೇಳಿ ನೀವು ನೀವ್ ಅವ್ರಿಗೆ ಹೇಳಿ ನೀನ್ ಸರ್ಟಿಫಿಕೇಟ್ ಕಾಪಿ ತಂದ್ಕೊಟ್ಟಿಲ್ಲ ಅದಕ್ಕೆ ಜೈಲಲ್ಲಿ ಇದೆಯಾ ಅಂತ ಹೇಳಿ

ಯಾವಾಗ ನಿಧಾನಕ್ ಬರುತ್ತೆ ಬಿಡಿ ಒಂದಿಂಗ್ ಏನಂದ್ರೆ ಅವರು ಟ್ರಯಲ್ ಕೊಟ್ಟು ಎನ್ ಬಿಲ್ಯೂ ಅಡ್ವಾನ್ಸ್ ಮಾಡಲಿ ದುಡ್ಡು ಕೊಡಿ ಆಲ್ರೆಡಿ ಒನ್ ಲಾಕ್ ಟ್ವೆಂಟಿ ತೋರಿಸಿ ಅಷ್ಟೇ ಅಷ್ಟೇ ಆಗಿದೆಯಲ್ಲ ಅದು ಅಪೀಲ್ ಕೂಡ ಕನ್ಫರ್ಮೇಶನ್ ಏನ್ ಮಾಡಕ್ ಬರುತ್ತೆ ನಿಧಾನಕ್ಕೆ ಬರಲಿ ಬಿಡಿ ನೋ ಅರ್ಜೆನ್ಸಿ ಮೊನ್ನೆ ಹಾಕಿರೋ ನಿಂತಿದ್ದಾರೆ ನೀವ್ಯಾ ಹೊರಗಡೆ ತಗೋತೀರಿ ದೇರ್ ಆರ್ ಪೀಪಲ್ ಆರ್ ವೇಟಿಂಗ್ ಇನ್ ದಿ ಆಲ್ಸೋ ಸ್ಟ್ಯಾಂಡ್ ಇನ್ ಕ್ಯೂ ನೋ ಅರ್ಜೆನ್ಸಿ ನೋ ಅರ್ಜೆನ್ಸಿಂಗ್ ಇಟ್ ಡೋಂಟ್ சார் இன்னொரு கேஸ் நமக்கு நோ அர்ஜென்சி ನಮ್ಮ ಯಾಕೆ ಬರುತ್ತೆ ಎಂ ಇ ಬರ್ತಿಲ್ಲ ನನ್ನ ಹತ್ರ ಯಾವ ರಿವಿಷನ್ ಬರಲ್ಲ ಎಂ ಇ ನಲ್ಲಿ ತ್ರೀ ನಾಟ್ ಫೋರ್ ಎಂತ ಹೇಳಿ ಎಂ ಇ ಸಿ ಅಲ್ಲ ಅದು ಐಪಿಸಿ ಪಿ ಸಿ ಅಫೆನ್ಸ್ ಅಂತ ಓಡೋಗ್ಬಿಟ್ಟಿದ್ನಲ್ಲ ಬಾಂಡ್ ಅಮೌಂಟ್ ಎಷ್ಟಿದೆ ಯು ಲುಕ್ ಇನ್ ಟು ದಿ ಫೈಲ್ ಅಂಡ್ ಅಂಡ್ ಸೇಕ್ ಪೇ ದಿ ಎಂಟೈರ್ ಬಾಂಡ್ ಅಮೌಂಟ್ ಅಂಡ್ ದೆನ್ ಕಮ್ ದೆನ್ ಓನ್ಲಿ ಇಟ್ ವಿಲ್ ಬಿ ಟೇಕನ್ ಅಪ್ ನೋ ನೆಸೆಸರಿ ಅಪ್ಲಿಕೇಶನ್ ಅಂಡರ್ ಸೆಕ್ಷನ್ ಫೋರ್ ಫಾರ್ಟಿ ಟು ದರ್ ಇಸ್ ನೋ ಸ್ಕೋಪ್ ಫಾರ್ ರಿಡಕ್ಷನ್ ಆಫ್ ದಿ ದಿ ಬಾಂಡ್ ಫಾರ್ ದಿ ಅಕ್ಯೂಸ್ ಇಟ್ ಇಸ್ ಫಾರ್ ದಿ ಶ್ಯೂರಿಟಿ ಬಾಂಡ್ ಅಮೌಂಟ್ ಫಾರ್ ದಿ ಅಕ್ಯೂಸ್ಡ್ ಕೋರ್ಟ್ ನಲ್ಲಿ ಬಂದ್ರೆ ಇಷ್ಟು ದುಡ್ಡು ಕೊಡಬೇಕು ಅಂತ ಆರ್ಡರ್ ಆಗಿತ್ತೋ ಇಲ್ವೋ ಅಷ್ಟು ದುಡ್ಡನ್ನ ರೆಡಿ ಮಾಡ್ಕೊಂಡು ಬನ್ನಿ ಆಮೇಲೆ ಕೇಸ್ ತೆಗೆದುಕೊಳ್ಳಲಾಗುತ್ತೆ ನೋಡ್ಕೊಂಡ್ ಬನ್ನಿ ಅವೆಲ್ಲ ನಾನು ನೋಡ್ಕೊಂಡು ಬಂದ್ಮೇಲೆ ಮೂವ್ ಮಾಡಿ சும் சும் தக மத்தி நான் மத்திய அவெல்லாம் நீட் கொண்டு பண்ணி அங்கே தக்ன நீங்கொர் இடத்தினி ನೀವು ಹೋಗಿ ನೋಡ್ಕೊಂಡ್ ಬನ್ನಿ ಅದೆಲ್ಲ ಕೇಳ್ಕೊಂಡು ಬನ್ನಿ ಫೈಲ್ ನೋಡಿ ಬಾಂಡ್ ಅಮೌಂಟ್ ಟೆಸ್ಟ್ ಇತ್ತು ಅಂತ ನೋಡಿ ಎಲ್ಲ ತಯಾರಿ ಮಾಡ್ಕೊಳ್ಳಿ ಅವನಿಗೆ ಹೇಳಿ ಇಷ್ಟ ದುಡ್ಡು ಕೊಟ್ಟರೆ ಬಿಡ್ತಾರಪ್ಪ ಹೊರಗಡೆಗೆ ಇಲ್ಲದರೆ ಬಿಡೋದಿಲ್ಲ ಅಂತ ಆಗ ಅವನು ಹೇಳ್ತಾನೆ ನೀವು ಬೇಡ ಸರ್ ಇನ್ನೊಬ್ರು ಲಾರ್ ಮ್ಯಾನೇಜ್ ಮಾಡ್ತೀನಿ ಟ್ಯೂಸ್ಡೇ ವೆಡ್ನೆಸ್ಡೇ ಕೈಂಡ್ಲಿ ಬೈ ಬೈ ದಟ್ ಟೈಮ್ ಮಾಡ್ಕೊಂಡು ಬನ್ನಿ ವಕೀಲರೇ ಮಾಡ್ಕೊಂಡು ಬಂದು ಮಾಡಿ ನೋ ಡೋಂಟ್ ಡು ದಟ್ ಟೆಲ್ ಮೀ ವಾಟ್ ಇಸ್ ಯುವರ್ ಕೇಸ್ ದೇ ಹ್ಯಾವ್ ಇಶ್ಯೂಡ್ ಎ ವಾರೆಂಟ್ ಅಗೈನ್ಸ್ಟ್ ದಿ ಅಕ್ಯೂಸ್ಡ್ ದೇ ಡೋಂಟ್ ಪೇಡ್ therefore they have issued why should i have any matter what is the uh, when was the this case why oh, 4 for for before it been eight. listed once at least before the court oh, yes sir. 25 it it is listed they have not attended my colleague so nothing can be done yes let it come in the usual course